Praise the Lord. ಕರ್ತನಿಗೆ ಮಹಿಮೆ ಉಂಟಾಗಲಿ. ಇಂದು ನಾವು ಶೋಧನೆಗಳನ್ನು ಗೆಲ್ಲಬೇಕು. ಹಾಲಲ್ಲೂಯ. ಕರ್ತನಿಗೆ ಮಹಿಮೆ ಉಂಟಾಗಲಿ. ಒಂದು ಪೇತ್ರನಿಗೆ ಬರೆದ ಪುಸ್ತಕ ಒಂದನೇ ಅಧ್ಯಾಯ ಏಳನೇ ವಾಕ್ಯ ಹೇಳುತ್ತೆ, ಬಂಗಾರವು ನಾಶವಾಗುವಂಥದ್ದಾಗಿದ್ದರೂ ಅದನ್ನು ಬೆಳ್ಳಿಯಲ್ಲಿ ಪುಟ ಹಾಕಿ ಶೋಧಿಸುವುದುಂಟಷ್ಟೇ. ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡುವುದು. ಆಮೇನ್. ಹಾಲಲ್ಲೂಯ. ಅಂದರೆ ಒಂದು ಶೋಧನೆ ಜೀವನದಲ್ಲಿ ಬರುವಾಗ ಸಾಧಾರಣವಾಗಿ ಎರಡು ರೀತಿಯಾಗಿ ಬರುತ್ತೆ. ಒಂದು, ಸೈತಾನ ನಮ್ಮನ್ನು ಶೋಧನೆ ಮಾಡ್ತಾನೆ. ಯೇಸುವನ್ನ ಸೈತಾನ ಶೋಧಿಸಿದ. ಯೇಸು ಸೇವೆಗೆ ಬರುವುದಕ್ಕೆ ಮುಂಚೆ ಪವಿತ್ರಾತ್ಮ ಯೇಸುವನ್ನ ಏನು ಮಾಡ್ತಾನೆ ಅಂದರೆ ಅಡವಿಗೆ ಒಯ್ತಾನೆ. ಅಲ್ಲಿ ಸೈತಾನ ನಲವತ್ತು ದಿವಸ ಯೇಸುವನ್ನ ಶೋಧಿಸ್ತಾನೆ. ನಲವತ್ತು ದಿವಸ ಆತನು ಉಪವಾಸ ಉಪವಾಸ ಆದಮೇಲೆ ಸೈತಾನ ಬಂದು ಹೇಳ್ತಾನೆ, ಈ ಕಲ್ಲುಗಳನ್ನು ರೊಟ್ಟಿಯನ್ನಾಗಿ ಮಾಡು ಅಂತೇಳಿ. ಆಗ ಯೇಸು ಏನು ಮಾಡ್ತಾನೆ? ಮಾತಿನಿಂದ ಗೆಲ್ತಾನೆ. ಸೈತಾನ ನೋಡಿ ಹೇಳ್ತಾನೆ, ಮನುಷ್ಯನು ರೊಟ್ಟಿ ತಿಂದ್ರ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತುಗಳಿಂದ ಬದುಕ್ತಾನೆ ಅಂತ ಹೇಳ್ತಾನೆ. ಕರ್ತನಿಗೆ ಸ್ತೋತ್ರ. ಅಂದ್ರೆ ಸೈತಾನ ನಮಗೆ ಶೋಧನೆ ತರುವಾಗ ನಮ್ಮಲ್ಲಿ ದೇವರ ವಾಕ್ಯಗಳನ್ನಿಟ್ಟು ಅವನನ್ನು ಗೆಲ್ಲಬೇಕು. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ಅಂದ್ರೆ ನಾವು ದೇವರ ಚಿತ್ತವನ್ನು ಮಾಡುವಾಗ ನಮ್ಮ ನಂಬಿಕೆಗೆ ಶೋಧನೆಗಳು ಬರುತ್ತೆ. ಕರ್ತನಿಗೆ ಸ್ತೋತ್ರ. ನಾವು ನೋಡ್ತೀವಿ, ಎರಡನೇದಾಗಿ ಯೇಸು ಏನ್ ಮಾಡ್ದ? ಶೋಧಿಸಲ್ಪಟ್ಟ ಅಂತ ಹೇಳ್ತದೆ. ಕರ್ತನಿಗೆ ಸ್ತೋತ್ರ. ಆ ಇಬ್ರಿಯ ಎರಡು ಹದಿನೆಂಟು ಹೇಳುತ್ತೆ, ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ ಅಂತೇಳಿ. ಕರ್ತನಿಗೆ ಸ್ತೋತ್ರ. ಆಮೇನ್. ಆಗ ನಮ್ಮ ನಂಬಿಕೆಗಳಿಗೆ ಉಂಟಾಗುವಂಥ ಶೋಧನೆ ನಮ್ಗೆ ಏನನ್ನು ಕೊಡುತ್ತೆ? ಕೀರ್ತಿ, ಮಾನ, ಪ್ರಭಾವಗಳನ್ನು ಉಂಟು ಮಾಡುತ್ತೆ. ಒಂದು ಪೇತ್ರ ಒಂದು ಹೇಳುತ್ತೆ, ನಮಗೆ ನಂಬಿಕೆಗಳಿಗೆ ಉಂಟಾಗುವಂಥ ಶೋಧನೆಗಳು ಬರುವಾಗ ನಾವು ನಾನಾ ಕಷ್ಟದಲ್ಲಿ ಇರ್ತೀವಿ ಅಂತೇಳಿ. ಆದರೆ ನಾವು ಕಷ್ಟಗಳನ್ನು ನೋಡದಂತೆ ಆ ಕಷ್ಟವನ್ನು ಸಹಿಸುವಂಥವನು. ಕರ್ತನಿಗೆ ಸ್ತೋತ್ರ. ಆ ಕಷ್ಟವನ್ನು ಸಹಿಸಿಕೊಂಡು ನಾವು ದೇವರನ್ನು ನಂಬಿರುವಾಗ, ಯಾಕಂದ್ರೆ ಯೇಸು ಹೇಳ್ತಾನೆ, ನಾನು ನಿನಗೆ ಸಹಾಯ ಮಾಡ್ತೇನೆ, ನಾನು ನಿನ್ನಂತೆ ಶೋಧಿಸಲ್ಪಟ್ಟಿದ್ದೇನೆ, ನಿನ್ನಂತೆ ನನ್ನ ನಂಬಿಕೆ ಶೋಧಿಸಲ್ಪಟ್ಟು ನಾನು ದೇವರ ಚಿತ್ತವನ್ನು ಮಾಡಿ ಮುಗಿಸ್ದೆ, ನೀನು ದೇವರ ಚಿತ್ತವನ್ನು ಮಾಡಿ ಮುಗಿಸ್ಬೇಕು ಅಂತೇಳಿ ಯೇಸು ನಮಗೆ ಸಹಾಯ ಮಾಡ್ತಾನೆ. ಕರ್ತನಿಗೆ ಸ್ತೋತ್ರ. ಹಾಲೆಲೂಯ. ಕರ್ತನಿಗೆ ಮಹಿಮೆ ಉಂಟಾಗಲಿ. ಅದರಿಂದ ನಾವು ನಾವು ನಮ್ಮ ಜೀವನದಲ್ಲಿ ಶೋಧನೆಗಳು ಬರುವಾಗ ಅದನ್ನು ಗೆಲ್ಲಬೇಕು. ಸೊ ಅದಕ್ಕೆ ಮೊದಲನೇದಾಗಿ ಶೋಧನೆಗಳನ್ನು ಗೆಲ್ಲಬೇಕಾದ್ರೆ ನಾವು ದೇವರ ಮೇಲೆ ನಂಬಿಕೆ ಇಡಬೇಕು. ಕರ್ತನಿಗೆ ಸ್ತೋತ್ರ, ಆಮೇನ್. ಸೊ ನಮಗೆ ಶೋಧನೆ ಬರುವಾಗ ನಮ್ಮ ದೇವರು ಜೀವಂತವಾಗಿದ್ದಾನೆ, ನಮ್ಮ ದೇವರು ನಮ್ಗೆ ಸಹಾಯ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಕರ್ತನಿಗೆ ಸ್ತೋತ್ರ, ಆಮೇನ್. ನನ್ನ ಶೋಧನೆ ಇದು ನನಗೆ ಕೀರ್ತಿ ಮಾನ ಪ್ರಭಾವಗಳನ್ನು ಉಂಟು ಮಾಡುತ್ತೆ ಎಂಬಂಥ ಒಂದು ನಂಬಿಕೆಯನ್ನು ದೃಢವಾಗಿಟ್ಕೊಂಡು ದೇವರ ಸಹಾಯವನ್ನು ಕೇಳುತ್ತಾ ದೇವರನ್ನು ನಾವು ನಂಬಿರುವಾಗ ಖಂಡಿತವಾಗಿ ನಾವು ಆ ಶೋಧನೆಯಲ್ಲಿ ಗೆದ್ದೇ ಗೆಲ್ತೇವೆ. ಕರ್ತನಿಗೆ ಸ್ತೋತ್ರ, ಹಲ್ಲೆಲೂಯ. ನಾವೆಲ್ಲರೂ ಮನೆಯಲ್ಲಿ ಯೇಸುವೇ ಅಂತ ಹೇಳಿ ಕರೆಯೋಣ. ಹಲ್ಲೆಲೂಯ. ಏಕೆಂದರೆ ಯೇಸು ನಮಗೆ ಸಹಾಯ ಮಾಡ್ತಾನೆ. ಯಾವಾಗೆಲ್ಲ ಆತನ ನಾವು ಕರಿತೇವೋ ತಕ್ಷಣ ಸಹಾಯ ಮಾಡೋದಕ್ಕೆ ಸಿದ್ಧನಾಗಿದ್ದಾನೆ. ಹಲ್ಲೆಲೂಯ. ಯೇಸು ಹೇಳ್ದ, ನಾನು ಹೋಗಿ ನಿಮಗೊಬ್ಬ ಸಹಾಯಕನನ್ನು ಕಳಿಸ್ತೇನೆ. ಹಲ್ಲೆಲೂಯ. ಆ ಸಹಾಯಕ ಯಾರಂದ್ರೆ ಪವಿತ್ರ ಆತ್ಮನಾದಂಥ ದೇವರು. ಆಮೇನ್. ಶೋಧನೆಯಲ್ಲಿ ಹೋಗ್ತಾ ಇರುವಾಗ ಸಹಾಯಕನೇ ಅಂತ ಹೇಳುವಾಗ ಒಂದು ಬಲ ನಮ್ಮನ್ನ ತುಂಬುತ್ತೆ. ಕರ್ತನಿಗೆ ಸ್ತೋತ್ರ. ನಮ್ಮ ಅಂತರ್ಯವನ್ನು ಒಂದು ದೇವರ ಬಲ ತುಂಬುತ್ತೆ. ಹಲ್ಲೆಲೂಯ. ನಮ್ಮ ಅಂತರಾತ್ಮ ದೇವರ ಬಲದಿಂದ ಬಲಗೊಳ್ಳುತ್ತೆ. ಕರ್ತನಿಗೆ ಸ್ತೋತ್ರ, ಆಮೇನ್. ಆಗ ಶೋಧನೆಯಲ್ಲಿ ನಾವು ಹೋಗುವಾಗ ನಾವೇನ್ ಮಾಡಬೇಕು ಅಂದ್ರೆ ದೇವರ ಬಲವನ್ನ ಕೇಳಬೇಕು. ನನ್ನನ್ನು ಬಲಪಡಿಸು. ನೋಡಿ ಹೇಗೆ ಪೌಲ ಹೇಳ್ತಾನೆ, ನನ್ನನ್ನು ಬಲಪಡಿಸುವ ಕ್ರಿಸ್ತನಿಂದ ನನಗೆ ಎಲ್ಲವನ್ನು ಮಾಡೋದಕ್ಕೆ ಬಲ ಉಂಟು. ಹೇಗ್ರಿ ಒಂದು ಸೆರೆಮನೆಯಲ್ಲಿ ಇದ್ಕೊಂಡು ಸೇವೆ ಮಾಡೋದಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಕರ್ತನಿಗೆ ಸ್ತೋತ್ರ. ಆದರೆ ಆ ಸೆರೆಮನೆಯಲ್ಲಿ ಬಿಡದೆ ಪ್ರಾರ್ಥನೆ ಮಾಡ್ತಾರೆ. ಕರ್ತನಿಗೆ ಸ್ತೋತ್ರ, ಹಲ್ಲೆಲೂಯ. ಒಂದೊಂದು ಸಭೆಗಳಿಗೆ ಪತ್ರಿಕೆ ಮೂಲಕ ಬರೆದು ಕಳಿಸ್ತಾರೆ. ಎಲ್ಲ ಶೋಧನೆಗಳನ್ನು ಗೆದ್ದು ಇವತ್ತು ಅವರು ಮಾತಾಡುವವರಾಗಿದ್ದಾರೆ. ಕರ್ತನಿಗೆ ಸ್ತೋತ್ರ. ಸಹೋದರ ಸಹೋದರಿ, ನೀನು ಮತ್ತು ನಾನು ಶೋಧನೆಗಳನ್ನು ಗೆಲ್ಲಬೇಕಾದ್ರೆ ಕರ್ತನಿಗೆ ಸ್ತೋತ್ರ, ದೇವರ ಮೇಲೆ ಮೊದಲನೇದಾಗಿ ನಂಬಿಕೆ ಇಡಬೇಕು. ನಾವು ನೋಡ್ತೇವೆ ಯಾಕೋಬಿನ ಪುಸ್ತಕದಲ್ಲಿ ನಾವು ಓದುವಾಗ ಎರಡನೇ ಅಧ್ಯಾಯದಲ್ಲಿ ಯಾಕೋಬ ಎರಡು, ದೇವರು ಅಬ್ರಹಾಮನ ನಂಬಿಕೆಯನ್ನ ಶೋಧಿಸ್ತಾನೆ. ಕರ್ತನಿಗೆ ಸ್ತೋತ್ರ. ಯಾಕೋಬ ಎರಡು ಇಪ್ಪತ್ತೊಂದರಲ್ಲಿ ಹೇಳುತ್ತೆ, ನಮ್ಮ ಪಿತೃನಾದ ಅಬ್ರಹಾಮನು ಈಸಾಕನೆಂಬ ತನ್ನ ಮಗನನ್ನು ಯಜ್ಞವೇದಿಯ ಮೇಲೆ ಅರ್ಪಿಸಿದಾಗ ನೀತಿವಂತನೆಂಬ ನಿರ್ಣಯವನ್ನು ಹೊಂದಿದ್ದು ಕ್ರಿಯೆಗಳಿಂದಲೇ. ಅವನ ನಂಬಿಕೆಯು ಕ್ರಿಯೆಗಳೊಂದಿಗೆ ಪ್ರವರ್ತಿಸಿ ಆ ಕ್ರಿಯೆಗಳಿಂದಲೇ ಸಿದ್ಧಿಗೆ ಬಂತೆಂದು ಕಾರಣ ಕಾಣಬರುತ್ತದಲ್ಲ. ಕರ್ತನಿಗೆ ಸ್ತೋತ್ರ, ಆಮೇನ್. ನಮಗೆ ಬರೀ ನಂಬಿಕೆ ಮಾತ್ರ ಇದ್ರೆ ಸಾಲದು. ಕರ್ತನಿಗೆ ಸ್ತೋತ್ರ. ಆಗ ನಮ್ಮ ನಂಬಿಕೆಯನ್ನ ದೇವರು ಶೋಧಿಸುವಾಗ ನಮ್ಮ ನಂಬಿಕೆ ನಡತೆಯಲ್ಲಿರಬೇಕು. ಕರ್ತನಿಗೆ ಸ್ತೋತ್ರ, ಹಲ್ಲೆಲೂಯ. ಒಂದು ವೇಳೆ ನಿಮ್ಗೊಂದು ಒಳ್ಳೆ ಕೆಲಸ ಸಿಕ್ತು, ದೇವ್ರಿಗೆ ಸ್ತೋತ್ರ, ಸಾವಿರ ಸ್ತೋತ್ರ ಹೇಳಿದ್ರಿ, ದೇವ್ರಿಗೆ ಸ್ತೋತ್ರ. ಯಾಕೆಂದ್ರೆ ನೀವು ಪ್ರಾರ್ಥಿಸಿ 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 ಒಂದು ಸ್ಥಾನ ಮಾನ ಕಿರೀಟಗಳಲ್ಲಿ ದೇವರು ನಿಮಗೆ ಸ್ಥಾನ ಮಾನಗಳನ್ನು ಕೀರ್ತಿಯಾಗಿ ಕೊಟ್ಟಿರುವಾಗ, ಒಂದು ಒಳ್ಳೆ ಕೆಲಸದಲ್ಲಿ ನೀವು ಇರುವಾಗ ಕರ್ತನಿಗೆ ಸ್ತೋತ್ರ, ತಕ್ಷಣವಾಗಿ ಆ ಕೆಲಸದಲ್ಲಿ ಒಂದು ಶೋಧನೆ ಬಂದ್ಬಿಡ್ತು ಅಂದ್ರೆ ಕರ್ತನಿಗೆ ಸ್ತೋತ್ರ, ಹಲ್ಲೆಲೂಯ. ಎಷ್ಟೊಂದು ನಡಕ, ಎಷ್ಟೊಂದು ಭಯ.
ಏನಾಗುತ್ತೆ ಎಂಬಂಥ ಒಂದು ಯೋಚನೆಗಳು ನಮ್ಮನ್ನು ಎಷ್ಟು ತುಂಬುತ್ತೆ ಸಹೋದರ ಸಹೋದರಿಯೇ. ಅಂಥ ಸಮಯದಲ್ಲಿ ತಾನೇ ನಾನು ಮೊದಲು ಹೇಳ್ತಾ ಇದ್ದೀನಿ, ನಮ್ಮ ನಂಬಿಕೆ ಕ್ರಿಯೆಗಳಲ್ಲಿ ಇರಬೇಕು. ಹಲ್ಲೆಲೂಯ. ಈ ಒಂದು ಕೆಲಸ ಕೊಟ್ಟಂಥವನು ದೇವರು. ದೇವರ ಚಿತ್ತ ಇಲ್ಲದೆ ನನಗೇನು ಆಗೋದಿಲ್ಲ. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ಯಾರು ನನ್ನನ್ನು ಕದಲಿಸಕ್ಕೆ ಸಾಧ್ಯ ಇಲ್ಲ. ಕರ್ತನಿಗೆ ಸ್ತೋತ್ರ. ಯಾವ ಮನುಷ್ಯನು ನನ್ನ ಮುಂದೆ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯ, ಆಮೇನ್. ದೇವರು ಯೋಶುವ ನೋಡಿ ಹೇಳ್ತಾನೆ, ನಿನ್ನ ಜೀವಮಾನವೆಲ್ಲ ಒಬ್ಬನು ನಿನ್ನ ಮುಂದೆ ನಿಲ್ಲನು ಅಂತೇಳಿ. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ಎಷ್ಟೊಂದು ದೊಡ್ಡ ವಾಗ್ದಾನ, ದೇವರಿಗೆ ಸ್ತೋತ್ರ. ಆಮೇನ್, ಹಲ್ಲೆಲೂಯ. ಸಹೋದರ ಸಹೋದರಿ, ನಮ್ಮ ಜೀವನದಲ್ಲಿ ಶೋಧನೆಗಳು ಬರುವಾಗ ಕರ್ತನಿಗೆ ಸ್ತೋತ್ರ, ನಮಗೆ ಬರೀ ನಂಬಿಕೆ ಮಾತ್ರ ಇರೋದಲ್ಲ, ಆ ನಂಬಿಕೆಯನ್ನ ದೇವರು ಶೋಧಿಸ್ತಾನೆ. ಕರ್ತನಿಗೆ ಸ್ತೋತ್ರ. ಆ ಶೋಧಿಸುವ ಸಮಯದಲ್ಲಿ ನಮ್ಮ ನಂಬಿಕೆ ನಡತೆಯಲ್ಲಿ ಇರಬೇಕು, ನಮ್ಮ ಕ್ರಿಯೆಗಳು ನಡತೆಯಲ್ಲಿ ಇರಬೇಕು. ಈಗ ಅಬ್ರಹಾಂ ನೋಡಿ ದೇವರು ಹೇಳ್ತಾನೆ, ನಿನ್ನ ಮಗನನ್ನು ನನಗೆ ಬಲಿಯಾಗಿ ತಗೊಂಡು ಬಾ ಅಂತ ಹೇಳಿ. ಬೇರೆ ಮಾತೇ ಇಲ್ಲ. ಕರ್ತನಿಗೆ ಸ್ತೋತ್ರ. ಮಾರನೇ ದಿವಸ ಏನ್ ಮಾಡ್ತಾನೆ? ಕತ್ತೆ ತಗೊಳ್ತಾನೆ, ಆಮೇನ್, ಸೌದೆ ತಗೊಳ್ತಾನೆ, ಕತ್ತಿ ತಗೊಳ್ತಾನೆ, ಮಗುನ್ ಕರ್ಕೊಂಡು ಹೋಗ್ತಾನೆ. ಕರ್ತನಿಗೆ ಸ್ತೋತ್ರ. ಆಮೇನ್. ದಾರಿಯಲ್ಲಿ ಮಗ ಕೇಳ್ತಾನೆ, ಎಲ್ಲ ಇದೆಯಲ್ಲಪ್ಪ ಕುರಿಯಲ್ಲಿ, ದೇವರು ಒದಗಿಸ್ತಾನೆ ಅಂತ ಹೇಳ್ತಾನೆ. ಕರ್ತನಿಗೆ ಸ್ತೋತ್ರ. ಅಂದ್ರೆ ನಾವು ಶೋಧನೆಗಳ ಸಮಯದಲ್ಲಿ ಬರೀ ನಂಬುವವರು ಮಾತ್ರ ಅಲ್ಲ, ನಮ್ಮ ನಂಬಿಕೆಗಳು ಕ್ರಿಯೆಗಳಲ್ಲಿ ಇರಬೇಕು ಸಹೋದರ ಸಹೋದರಿ. ನಮ್ಮ ನಂಬಿಕೆಗಳು ಕ್ರಿಯೆಗಳಲ್ಲಿ ಇರುವಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಖಂಡಿತ ಶೋಧನೆಗಳನ್ನ ಗೆಲ್ತೀರಾ. ನೀನು ಏನ್ ಶೋಧನೆ ಇವತ್ತು ಹೋಗ್ತಾ ಇದೆಯೋ ಅದ್ರಲ್ಲಿ ನೀನು ಗೆಲ್ತೀಯ ಸಹೋದರ ಸಹೋದರಿಯೇ. ಕಾರಣ ಏನಕ್ಕಂದ್ರೆ, ನಿನ್ನ ನಂಬಿಕೆಗೆ ಉಂಟಾಗುವಂಥ ಶೋಧನೆ ನಿನಗೆ ಕೀರ್ತಿ, ಮಾನ, ಪ್ರಭಾವಗಳನ್ನು ಉಂಟು ಮಾಡುತ್ತೆ. ಒಂದು ಕೈ ಚಪ್ಪಾಳೆ ತಟ್ಟಿ ದೇವರಿಗೆ ಅಲ್ಲೇಲೂಯಾ ಅಂತ ಸ್ತೋತ್ರ ಹೇಳು. ಕರ್ತನಿಗೆ ಸ್ತೋತ್ರ. ಆಮೇನ್. ಸ್ವಲ್ಪ ಸಮಯದಲ್ಲಿ ನನಗೆ ಏನ್ ಮಾಡಬೇಕು ಅಂತ ಏನೂ ತೋಚೋದಿಲ್ಲ. ಕರ್ತನಿಗೆ ಸ್ತೋತ್ರ. ಆಮೇನ್. ಎಲ್ಲ ಕಡೆ ಶೋಧನೆ ಬರುವಾಗ ಅಲ್ಲೇಲುಯಾ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ತೀನಿ. ಕರ್ತನಿಗೆ ಸ್ತೋತ್ರ. ಆಮೇನ್. ಯಾಕಂದ್ರೆ ಅಂಥ ಸಮಯದಲ್ಲೂ ದೇವರು ನಾವು ಸ್ತುತಿಸೋಕೆ ನಾವು ಕಲ್ತ್ಕೋಬೇಕು. ಕರ್ತನಿಗೆ ಸ್ತೋತ್ರ. ಶೋಧನೆ ಸಮಯದಲ್ಲಿ ನಾವು ಸೋತ್ ಹೋಗಬಾರ್ದು. ಸೋತವನಿಗೆ ಆತನೇನ್ ಮಾಡ್ತಾನೆ? ತ್ರಾಣವನ್ನು ಅನುಗ್ರಹಿಸ್ತಾನೆ. ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸ್ತಾನೆ. ಸಹೋದರ ಸಹೋದರಿ, ಇವತ್ತು ದೇವರು ನಿನಗೆ ಬಹುಬಲವನ್ನು ಕೊಡ್ತಾನೆ. ಯಾಕಂದ್ರೆ ನಿನಗೆ ಬಂದಿರುವಂಥ ಶೋಧನೆ ನೀನು ಗೆಲ್ತಿ, ನೀನು ಸೋಲೋದಿಲ್ಲ. ಹಲ್ಲೆಲೂಯ. ಅದರ ಮುಖಾಂತರವಾಗಿ ನಿನಗೆ ಕೀರ್ತಿ, ಮಾನ, ಪ್ರಭಾವಗಳು ಬರುತ್ತೆ. ಕರ್ತನಿಗೆ ಸ್ತೋತ್ರ. ಆದರೆ ಅಲ್ಲಿ ವಾಕ್ಯ ಹೇಳುತ್ತೆ, ಯಾವಾಗ ಕೀರ್ತಿ, ಮಾನ, ಪ್ರಭಾವ ಬರುತ್ತೆ? ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ನಾವು ನಂಬಿರುವುದು ಕರ್ತನೆ, ಕರ್ತನಿಗೆ ಸ್ತೋತ್ರ, ಪ್ರಭಾವವುಳ್ಳ ಕರ್ತನಾದ ಯೇಸುವನ್ನು ನಾವು ನಂಬಿದ್ದೇವೆ. ಕರ್ತನಿಗೆ ಸ್ತೋತ್ರ. ಪ್ರಭಾವವುಳ್ಳ ಯೇಸುವನ್ನು ನಾವು ನಂಬಿದ್ದೇವೆ. ಯಾಕಂದ್ರೆ ವಾಕ್ಯ ಹೇಳುತ್ತೆ, ಆತನು ಮೃತಪಟ್ಟದ್ದರಿಂದಲೇ ಪ್ರಭಾವವನ್ನು ಹೊಂದಿದನು ಅಂತ ಹೇಳಿ. ಕರ್ತನಿಗೆ ಸ್ತೋತ್ರ. ಆಮೇನ್. ಯೇಸು ತನ್ನ ಶೋಧನೆಯಲ್ಲಿ ತನ್ನ ಜೀವವನ್ನೇ ಕೊಟ್ಬಿಟ್ಟ. ಆದರೆ ಸತ್ತಂತ ಯೇಸುವನ್ನು ದೇವರು ಮಹಿಮೆಯಿಂದ ಎಬ್ಬಿಸಿದ. ಕರ್ತನಿಗೆ ಸ್ತೋತ್ರ. ಇಂದು ಪ್ರಭಾವವುಳ್ಳವನಾಗಿ ಕರ್ತನಿಗೆ ಸ್ತೋತ್ರ ದೇವರ ಬಲಗಡೆಯಲ್ಲಿ ಕೂತಿದ್ದಾನೆ. ಕರ್ತನಿಗೆ ಸ್ತೋತ್ರ. ಹೌದು ಸಹೋದರ ಸಹೋದರಿ, ನಮಗೆ ಬರುವಂಥ ಶೋಧನೆಗಳು, ನಮ್ಮ ನಂಬಿಕೆಗೆ ಉಂಟಾಗುವಂಥ ಶೋಧನೆಗಳು ಏನಾಗುತ್ತೆ ಅಂದ್ರೆ, ನಾವು ದೇವರನ್ನು ನಂಬಿರುವಾಗ, ಆತನು ಕಳಿಸಿದಂಥ ಯೇಸು ಕ್ರಿಸ್ತನನ್ನು ನಾವು ನಂಬಿರುವಾಗ, ಕರ್ತನಿಗೆ ಸ್ತೋತ್ರ, ಆಮೇನ್, ನಮ್ಮ ಶೋಧನೆಗಳನ್ನು, ನಮ್ಮ ನಂಬಿಕೆಯ ಶೋಧನೆಗಳನ್ನು ನಾವು ಗೆದ್ದೇ ಗೆಲ್ತೇವೆ. ಆಮೇನ್ ಅಂತ ಹೇಳೋಣ. ಸೊ ಮೊದಲನೇದಾಗಿ ಶೋಧನೆಯನ್ನು ಗೆಲ್ಲಬೇಕಾದ್ರೆ ನಮ್ಗೆ ಬೇಕಾಗಿರೋದು ನಂಬಿಕೆ. ಎರಡನೇದು ನಮಗೆ ಶೋಧನೆಯನ್ನು ಗೆಲ್ಲಬೇಕಾಗಿರೋದು ನಮ್ಮ ಜೀವನ ಪ್ರಾರ್ಥನೆಯಿಂದ ತುಂಬಿರಬೇಕು. ಹಲ್ಲೆಲೂಯ. ದಾವೀದನ ವಂಶದ ಮೇಲೆ ಏನು ಮಾಡ್ತೀನಿ, ಆ ಒಂದು ಹಂಬಲಿಸಿ ಬೇಡುವ ಭಾವವನ್ನು ಸುರಿಸ್ತೇನೆ ಅಂತ ದೇವರು ಹೇಳಿದ್ದಾನೆ. ಕರ್ತನಿಗೆ ಸ್ತೋತ್ರ. ಹೌದು, ಇವತ್ತೊಂದು ಪ್ರಾರ್ಥನೆಯ ಆತ್ಮವನ್ನು ನಿನ್ನ ಮೇಲೆ ದೇವರು ಸುರಿಸ್ತಾನೆ. ಎಷ್ಟು ಶೋಧನೆಗಳು ಬಂದರೂ ನೀನು ಸೋತು ಹೋಗದೆ, ಹಲ್ಲೆಲೂಯ, ದೇವರು ಹೇಳಿದ ಮಾತನ್ನು ನಂಬಿ ನಂಬಿ ನಂಬಿ, ಹಲ್ಲೆಲೂಯ, ನಿನ್ನ ಕ್ರಿಯೆಗಳು ಯಾವುದ್ರ ಮೇಲೆ ಇರುವಂತಂದರೆ ದೇವರು ಹೇಳಿದ ಮಾತನ್ನು ನೀನು ಹೇಳ್ತಾ ಇರುವಾಗ ಖಂಡಿತ ಏನಾಗ್ತೀಯ ಅಂದರೆ ನೀನು ಆ ಶೋಧನೆಯನ್ನು ಗೆದ್ದೇ ಗೆಲ್ತೀಯ. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ಇವತ್ತು ನನ್ನ ಆತ್ಮದಲ್ಲಿ ನಾನು ಗ್ರಹಿಸ್ತೇನೆ, ದೇವರು ನಿಮ್ಮನ್ನು ಬಲಪಡಿಸ್ತಾ ಇದ್ದಾನೆ. ನಿಮ್ಮ ಒಂದೊಂದು ಶೋಧನೆಗಳನ್ನು ಗೆಲ್ಲೋದಕ್ಕೆ ದೇವರು ನಿಮ್ಮನ್ನು ಬಲಪಡಿಸ್ತಾ ಇದ್ದಾನೆ. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ಆ ಕಣ್ಣೀರಿನ ಒಂದು ಶೋಧನೆನ ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ದುಃಖದ ಒಂದು ಶೋಧನೆನ ಕರ್ತನಿಗೆ ಸ್ತೋತ್ರ. ಆ ದುಃಖವನ್ನು ಯೇಸು ಹೊತ್ಕೊಂಡ. ಕರ್ತನಿಗೆ ಸ್ತೋತ್ರ. ಹೌದು ಸಹೋದರ ಸಹೋದರಿ, ನಮ್ಮ ದುಃಖಗಳು ಸಂತೋಷವಾಗುವಂಥ ಒಂದು ಸಮಯ, ನಮ್ಮ ದುಃಖ ದಿನಗಳು ತೀರುವಂಥ ಒಂದು ಸಮಯ, ನಾವು ನಗುವ ಸಮಯ, ನಾವು ಅಳುವ ಸಮಯದಲ್ಲಿಲ್ಲ, ನಾವು ನಗುವ ಸಮಯಕ್ಕೆ ಹೋಗ್ತೇವೆ. ಕರ್ತನಿಗೆ ಸ್ತೋತ್ರ. ಆ ರೀತಿಯಾಗಿ ನಾವೇನು ಮಾಡಬೇಕು ಅಂದರೆ ನಮ್ಮ ಶೋಧನೆಯ ಸಮಯದಲ್ಲಿ ಕರ್ತನಿಗೆ ಸ್ತೋತ್ರ, ಆಮೇನ್, ನಾವು ದೇವರನ್ನ ನಂಬಿ ನಡತೆಯಲ್ಲಿದ್ದುಕೊಂಡು ನಂತರವಾಗಿ ಪ್ರಾರ್ಥಿಸ್ತಾನೇ ಇರಬೇಕು. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ಹೇಗೆ ಪ್ರಾರ್ಥಿಸ್ಬೇಕು? ಬೇಸರಗೊಳ್ಳದೆ ಪ್ರಾರ್ಥಿಸ್ಬೇಕು ಅಂತ ಲೂಕ ಹದಿನೆಂಟು ಒಂದು ಹೇಳುತ್ತೆ. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ಹೇಗೆ ಪ್ರಾರ್ಥಿಸೋದು? ಹಲ್ಲೆಲೂಯ. ನನ್ನ ನಂಬಿಕೆ ಶೋಧನೆ ಉಂಟಾಗ್ಬಿಟ್ಟಿದೆ. ಕರ್ತನಿಗೆ ಸ್ತೋತ್ರ. ಕೆಲಸಕ್ಕೆ ಹೋದ್ರೆ ಶೋಧನೆ, ದಾರಿಯಲ್ಲಿ ಹೋದ್ರೆ ಶೋಧನೆ, ಇಲ್ಲಿ ಹೋದ್ರೆ ಶೋಧನೆ, ಅಲ್ಲೋದ್ರೆ ಸಾಲಗಾರನ ತೊಂದರೆ, ಇಲ್ಲಿ ಬಂದ್ರೆ ಕುಟುಂಬದ ಸಮಸ್ಯೆ, ಎಲ್ಲ ಕಡೆ ಶೋಧನೆಗಳು ತುಂಬಿರುವಾಗ ದೇವರೇನು ಹೇಳ್ತಾನೆ? ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ನೀನು ದೇವರನ್ನು ನಂಬಿದ್ದಿ. ಕರ್ತನಿಗೆ ಸ್ತೋತ್ರ. ಎಲ್ಲ ಶೋಧನೆಯ ಸಮಯದಲ್ಲಿ ಕರ್ತನಿಗೆ ಸ್ತೋತ್ರ, ಆಮೇನ್. ಹೆಚ್ಚಾಗಿ ನಾವೇನು ಮಾಡಬೇಕು ಅಂದರೆ ನಂಬಿಕೆಯನ್ನು ಬಿಟ್ಬಿಡಬಾರ್ದು. ಕರ್ತನಿಗೆ ಸ್ತೋತ್ರ, ಆಮೇನ್. ಆ ನಂಬಿಕೆಯಂತೆ ನಾವು ನಡ್ಕೊಳ್ಬೇಕು. ದೇವ್ರಿಗೆ ಸ್ತೋತ್ರ. ದೇವ್ರು ಗಮನಿಸ್ತಾನೆ ಇರ್ತಾನೆ. ನಂತರ ನಾವೇನು ಮಾಡಬೇಕು? ಪ್ರಾರ್ಥಿಸ್ಬೇಕು. ಆಮೇನ್. ಎಚ್ಚರವಾಗಿದ್ದು ಪ್ರಾರ್ಥಿಸ್ಬೇಕು. ಕರ್ತನಿಗೆ ಸ್ತೋತ್ರ. ಹಲೆ ಬಿಡ ಎಡ ಬಿಡದೆ ಪ್ರಾರ್ಥಿಸ್ಬೇಕು. ಕರ್ತನಿಗೆ ಸ್ತೋತ್ರ. ಉಪವಾಸದಿಂದಿದ್ದು ಪ್ರಾರ್ಥಿಸ್ಬೇಕು. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ಯಾಕಂದ್ರೆ ಗೆಲ್ತೇನೆ ಅಂತ ಹೇಳಿದ್ರೆ ನಮಗೆ ಒಂದು ಆಸಕ್ತಿ ಬೇಕು. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ನಾನು ವಾಕ್ಯವನ್ನು ಓದುವಾಗ ಯೇಸು ಅವನು ಶೋಧಿಸಲ್ಪಡುವಾಗ ಲೂಕನಿಗೆ ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಯೇಸು ಶೋಧಿಸಲ್ಪಡುವಾಗ ಯಾವ ರೀತಿ ಪ್ರಾರ್ಥಿಸ್ತಾ ಅಂತೇಳಿ ಲೂಕ ಇಪ್ಪತ್ತೆರಡು ನಲವತ್ನಾಲ್ಕು ಹೇಳುತ್ತೆ. ಆನು ಆತನು ಅಂದರೆ ಯೇಸು ಮನೋವ್ಯಥೆಯುಳ್ಳವನಾಗಿ ಇನ್ನೂ ಆಸಕ್ತಿಯಿಂದ ಪ್ರಾರ್ಥಿಸುತ್ತಿರಲಾಗಿ ಆತನ ಬೆವರು ಭೂಮಿಗೆ ಬೀಳು ಬೀಳುತ್ತಿರುವಾಗ ರಕ್ತದ ದೊಡ್ಡ ಹನಿಗಳೋಪಾದಿಯಲ್ಲಿ ಆಯಿತು. ಹಾಲೆಲೂಯ. ಪಾ, ಎಂಥ ಪ್ರಾರ್ಥನೆ ಇದಿರ್ಬೋದು. ನಾವೆಷ್ಟು ಮಾಡ್ತೀವಿ? ಪ್ರಾರ್ಥಿಸ್ತೇವೆ, ಹೆಚ್ಚಾದರೆ ಕೂಗ್ಕೊಂಡು ಪ್ರಾರ್ಥಿಸ್ತೇವೆ, ಇನ್ನೂ ಹೆಚ್ಚಾದರೆ ದುಃಖದಿಂದ ಪ್ರಾರ್ಥಿಸ್ತೇವೆ. ಹಲ್ಲೆಲೂಯ. ಸ್ವಲ್ಪ ಸಮಯ ಪವಿತ್ರಾತ್ಮ ನಮಗೆ ಸಹಾಯ ಮಾಡೋದ್ರಿಂದ ಪ್ರಾರ್ಥಿಸ್ತೇವೆ. ಆದರೆ ಇಲ್ಲಿ ಯೇಸುವಿಗೆ ಹೆವನ್ನಿಂದ ಯಾವ ಸಹಾಯನೂ ಸಿಕ್ಕಲಿಲ್ಲ. ಆಮೇನ್. ಈಗ ತಂದೆ ಏನು ಮಾಡಿಬಿಟ್ರು, ನೀನು ಅದರಲ್ಲಿ ಮರಣದಲ್ಲಿ ಹೋಗೇ ಹೋಗಬೇಕು, ನೀನು ಮೃತಪಟ್ಟದ್ರ ಮಾತ್ರವೇ ನೀನು ಮಹಿಮೆ ಹೊಂದಲು ಸಾಧ್ಯ. ಕರ್ತನಿಗೆ ಸ್ತೋತ್ರ. ಅದು ದೇವರ ಚಿತ್ತ. ಈಗ ದೇವರ ಚಿತ್ತ ನೆರವೇರಿಸುವಂಥ ಯೇಸು ಮನೋವ್ಯಥೆ ಉಳ್ಳವನಾಗಿ ಆಸಕ್ತಿಯಿಂದ ಪ್ರಾರ್ಥಿಸ್ದ ಅಂತ ಹೇಳ್ತಾ. ಕರ್ತನಿಗೆ ಸ್ತೋತ್ರ. ನಾನು ನಿನ್ನೆ ಎರಡು ದಿವಸ ದೇವ್ರನ್ನ ಕೇಳಿದೆ, ದೇವರೇ ನನ್ನಲ್ಲಿ ಇನ್ನೂ ಆಸಕ್ತಿ ಬೇಕು ಅಂತ ಕೇಳಿದೆ. ಆಮೇನ್. ಪ್ರಸಂಗ ಮಾಡೋದಕ್ಕೆ ಆಸಕ್ತಿ, ಸೇವೆ ಮಾಡೋದಕ್ಕೆ ಆಸಕ್ತಿ, ವಿಶೇಷವಾಗಿ ಪ್ರಾರ್ಥಿಸುವುದಕ್ಕೆ ನಮಗೆ ಬಹಳ ಆಸಕ್ತಿ ಬೇಕು. ಎಲಿಯ ನಮ್ಮಂತೆ ಸಾಧಾರಣವಾದಂಥ ಒಬ್ಬ ವ್ಯಕ್ತಿ, ಆದರೆ ಅವನು ಆಸಕ್ತಿಯಿಂದ ಪ್ರಾರ್ಥಿಸ್ದ. ಏನ್ ಮಾಡ್ದ? ಮಳೆ ಬರಬಾರ್ದು ಅಂತ ಹೇಳ್ದ, ಮಳೆ ಬರಲಿಲ್ಲ. ಕರ್ತನಿಗೆ ಸ್ತೋತ್ರ. ಮಳೆ ಬರಬೇಕು ಅಂತ ಪ್ರಾರ್ಥನೆ ಮಾಡ್ದ, ಮಳೆ ಬಂತು. ಹಲ್ಲೆಲೂಯ. ಅದರಿಂದ ನೀತಿವಂತನ ಆಸಕ್ತಿಯುಳ್ಳ ಪ್ರಾರ್ಥನೆ ಬಹುಬಲವಾಗಿರುತ್ತೆ. ಸಹೋದರ ಸಹೋದರಿ, ಇಲ್ಲಿ ಯೇಸು ಏನ್ ಮಾಡ್ತಾನೆ? ಮನೋವ್ಯಥೆಯಿಂದ ಆಸಕ್ತಿಯುಳ್ಳವನಾಗಿ ಪ್ರಾರ್ಥಿಸುವಾಗ ಆಮೇನ್, ಅವನು ಗೆಲ್ಬೇಕಾದ್ರೆ ಒಂದೊಂದು ಸೊಟ್ಟು ರಕ್ತವನ್ನ ಈ ಭೂಮಿಯಲ್ಲಿ ಸುರಿಸ್ತಾ. ಆಮೇನ್. ಸೊ ಯೇಸು ಆ ಶೋಧನೆಗಳನ್ನು ಗೆಲ್ಲುವಾಗ ಮೊದಲನೇದಾಗಿ ಗೆತ್ಸೆಮನೆ ತೋಟದಲ್ಲೇ ರಕ್ತವನ್ನು ಸುರಿಸ್ಬಿಟ್ಟ. ದೇವರಿಗೆ ಸ್ತೋತ್ರ. ಹಲ್ಲೆಲೂಯ. ಅವನು ಹೋಗುವಂತ ಒಂದೊಂದು ಭಾಗಗಳನ್ನು ನಾವು ನೋಡುವಾಗ ಅಲ್ಲಿ ರಕ್ತ ಸುರಿಯಲು ಆರಂಭಿಸಿದ. ಕೊನೆಗೆ ಶಿಲುಬೆಯಲ್ಲಿ ಆತನ ಕೊನೆ ರಕ್ತ ಇರೋವರೆಗೂ, ಕರ್ತನಿಗೆ ಸ್ತೋತ್ರ. ಆಮೇನ್. ಆತನೇನ್ ಮಾಡ್ತಾನೆ? ಪ್ರಾರ್ಥಿಸ್ತಾನೇ ಇರ್ತಾನೆ ಕರ್ತನಿಗೆ. ಎಲಿ ಎಲಿ ಲಮಾ ಸಬಕ್ತಾನಾಯ್, ನನ್ ದೇವ್ರೇ ನನ್ ದೇವ್ರೇ ಏಕ್ ನನ್ನ ಕೈ ಬಿಟ್ಟಿ ಅಂತೇಳಿ ಕೂಗ್ತಾನೆ. ಕರ್ತನಿಗೆ ಸ್ತೋತ್ರ. ಹೌದು ಸಹೋದರ ಸಹೋದರಿ, ನಮ್ಮ ಆಸಕ್ತಿಗಳನ್ನು ನಾವು ಬಿಟ್ಟು ಬಿಡಬಾರ್ದು, ನಾವು ಪ್ರಾರ್ಥಿಸ್ಬೇಕು ದೇವ್ರ ನೋಡಿ. ಆಮೇನ್. ಬಂಗಾರಕ್ಕಿಂತ ಅಮೂಲ್ಯವಾದಂಥ ನಿಮ್ಮ ನಂಬಿಕೆ ನಾನಾ ವಿಧವಾದ ಶೋಧನೆಗಳು ಹೋಗುವಾಗ ಅದು ನಿಮ್ಗೇನಾಗುತ್ತೆ? ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೇನು ಬರುತ್ತೆ? ಕೀರ್ತಿ, ಮಾನ, ಪ್ರಭಾವಗಳನ್ನು ತರುತ್ತೆ. ಹಲ್ಲೆಲೂಯ. ಅದರಿಂದ ಆಸಕ್ತಿಯಿಂದ ಪ್ರಾರ್ಥನೆ ಮಾಡು. ನಿನ್ನನ್ನು ಕರೆದಂಥ ದೇವರು ನಂಬಿಕಸ್ಥನಾಗಿದ್ದಾನೆ. ಹಲ್ಲೆಲೂಯ. ನಿನ್ನನ್ನು ಸೇವೆಗೆ ಕರೆದಿರ್ಬೋದು, ಇಲ್ಲ ನಿನ್ನನ್ನು ಯಾವುದೋ ಒಂದು ಮಾಡೋದಕ್ಕೆ ದೇವರು ಕರೆದಿರ್ಬೋದು. ಆಸಕ್ತಿಯಿಂದ ಮಾಡು. ಕರ್ತನಿಗೆ ಸ್ತೋತ್ರ. ಕರ್ತನಿಗೆ ಎಂದು ಮಾಡು. ಹಲ್ಲೆಲೂಯ. ನಿನ್ನನ್ನು ಕರೆದಂಥವನೇನಾಗಿರ್ತಾನೆ? ಆತನು ನಂಬಿಗಸ್ತನಾಗಿದ್ದಾನೆ. ಕರ್ತನಿಗೆ ಸ್ತೋತ್ರ. ಯಾಕೆಂದರೆ ಮನುಷ್ಯರಿಂದಲೂ ಸಹ ನಮಗೆ ಶೋಧನೆ ಬರುತ್ತೆ. ಕರ್ತನಿಗೆ ಸ್ತೋತ್ರ. ಹಲ್ಲೆಲೂಯ. ನಮ್ಮನ್ನು ಶೋಧಿಸುವಂಥ ಅನೇಕ ಜನರು ಬರ್ತಾರೆ. ಆದರೆ ನೀನು ಎರಡು ಕಾರ್ಯವನ್ನು ಭದ್ರವಾಗಿ ಇಟ್ಕೋ. ಒಂದು, ದೇವರನ್ನು ನಂಬು. ಎರಡನೇದಾಗಿ ದೇವರನ್ನು ಪ್ರಾರ್ಥಿಸು. ಹೌದು ಸಹೋದರ ಸಹೋದರಿ, ಇಂದು ನಿಮ್ಮ ಶೋಧನೆಗಳಿಗೋಸ್ಕರ ನೀವು ನಮ್ಮೊಡನೆ ಪ್ರಾರ್ಥಿಸಬೇಕಾದ್ರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿರಿ. ನಾವು ಸುಮ್ಮನೆ ಈ ರೀತಿಯಲ್ಲಿ ಆನ್ಲೈನಲ್ಲಿ ಪ್ರೇಯರ್ ಮಾಡಿ ಬಿಡೋದಕ್ಕಿಂತಲೂ ಖಂಡಿತವಾಗಿ ಪ್ರಾರ್ಥನೆ ಮಾಡ್ತೀನಿ. ಆದರೆ ಇನ್ನೂ ಪಾಸ್ಟರ್ ಈ ಶೋಧನೆಗಳಿಂದ ನನ್ನನ್ನು ಗೆಲ್ಲಕ್ಕಾಗಲಿಲ್ಲ ಅಂದರೆ ಖಂಡಿತವಾಗಿ ನಮ್ಮನ್ನೇ ಏನು ಮಾಡಿ ಸಂಪರ್ಕಿಸ್ರಿ. ಈ ಸಂದೇಶಗಳು ನಿಮಗೆ ಪ್ರಯೋಜನವಾಗಿದ್ದರೆ, ನಿಮ್ಮಂಥ ಅನೇಕ ಜನರು ಶೋಧನೆಗಳು ಹೋಗ್ತಾ ಇದ್ರೆ ಅಂಥವ್ರಿಗೆ ಇದನ್ನು ಹಂಚ್ಕೊಳ್ಳಿ. ದೇವರನ್ನು ಮಹಿಮೆ ಪಡಿಸೋಣ, ಒಂದಾಗಿ ಸೇರಿ ಪ್ರಾರ್ಥಿಸೋಣ. ಕರ್ತನಿಗೆ ಸ್ತೋತ್ರ, ಆಮೇನ್. ಯೇಸು ಹೇಳ್ತಾನೆ, ನಾವು ಇಬ್ಬರು ಮೂರು ಸೇರಿದ್ರೆ ಸಾಕು. ಕರ್ತನಿಗೆ ಸ್ತೋತ್ರ, ಹಲ್ಲೆಲೂಯಾ. ಸಂಪರ್ಕಿಸಿ ಬನ್ನಿ, ಪ್ರಾರ್ಥಿಸೋಣ, ಶೋಧನೆಗಳನ್ನು ಗೆಲ್ಲೋಣ, ಯೇಸುವನ್ನು ಮಹಿಮೆ ಪಡಿಸೋಣ. ಹಲ್ಲೆಲೂಯಾ. ಕಣ್ಗಳನ್ನು ಮುಚ್ಚಿ ಕರ್ತನ ನೋಡಿ ಪ್ರಾರ್ಥಿಸೋಣ. ತಂದೆಯಾದ ದೇವರೇ, ನಿನ್ನ ಕರುಣೆ ಒಬ್ಬೊಬ್ಬರ ಮೇಲೆ ಇಳಿದದಕ್ಕಾಗಿ ಸ್ತೋತ್ರ ಕರ್ತನೆ. ನೀನು ಕನಿಕರಿಸುವ ದೇವರಾಗಿರುವುದರಿಂದ ನಿನ್ನ ಮುದ್ದು ಮಕ್ಕಳು ಹೋಗ್ತಾ ಇರುವಂಥ ಒಂದೊಂದು ಶೋಧನೆಗಳಲ್ಲಿ ಇವರುಗಳನ್ನು ಬಲಪಡಿಸು ಸ್ವಾಮಿ. ಒಂದೊಂದು ಅಂತರ್ಯಗಳನ್ನು ಯೇಸುವಿನ ನಾಮದಲ್ಲಿ ಬಲಪಡಿಸುವಂಥ ಕ್ರಿಸ್ತನ ಆತ್ಮನು ಇಳಿದು ಬರಲಿ. ಇವರ ಅಂತರ್ಯವನ್ನು ಕರ್ತನೆ ನಿನ್ನ ಆತ್ಮದ ಮುಖಾಂತರವಾಗಿ ಬಲಪಡಿಸು. ಹೌದು ಕರ್ತನೆ, ಪೇತ್ರನ ಕರ್ತನೆ ನಂಬಿಕೆಯು ಬೀಳದಂತೆ ನೀನು ಪ್ರಾರ್ಥಿಸಿದಿ ಸ್ವಾಮಿ. ಒಂದು ವೇಳೆ ಇವರ ನಂಬಿಕೆಗೆ ಬಂದಿರುವಂಥ ಶೋಧನೆಗಳು ಕರ್ತನೆ ಇವರನ್ನು ಕರ್ತನೆ ನಿನ್ನನ್ನು ಬಿಟ್ಟು ಹಿಂಜರಿಯುವಂಥ ಸಮಯವಾಗಿದ್ರು, ಇವರ ನಂಬಿಕೆಗಳು ಬೀಳದಂತೆ ಇವತ್ತು ಸಹ ನೀನು ನಮಗೋಸ್ಕರ ಬೇಡುವನಾಗಿರುವುದರಿಂದ ಕರ್ತನೆ ಒಂದೊಂದು ನಂಬಿಕೆಗಳು ಬಿದ್ದು ಹೋಗದಂತೆ ಕರ್ತನೆ ಅವರು ಎದ್ದು ನಿಂತು ಶೋಧನೆಯನ್ನು ಗೆದ್ದು ಕೀರ್ತಿ ಮಾನ ಪ್ರಭಾವಗಳನ್ನು ನಿನ್ನ ಮುದ್ದು ಮಕ್ಕಳು ಹೊಂದುವಂತೆ ನಿನ್ನ ಕೃಪೆ ಒಬ್ಬೊಬ್ಬರ ಮೇಲೆ ಇಳಿಯಲಿ ಯೇಸುವಿನ ನಾಮದಲ್ಲಿ ಕೇಳ್ತೇನೆ ಸ್ವಾಮಿ. ಮಾತ್ರವಲ್ಲ, ಕಾಯಿಲೆ ರೋಗ ಸಮಸ್ಯೆಗಳಿದ್ರೆ ಈಗಲೇ ನೀಗಲಿ ಸ್ವಾಮಿ ಯೇಸುವಿನ ನಾಮದಲ್ಲಿ. ಹೌದು ಕರ್ತನೆ, ಯೇಸುವಿನ ನಾಮದಲ್ಲಿ ಕರ್ತನೆ ಎಲ್ಲ ಬಲಹೀನತೆಗಳು ನೀಗಲಿ ಯೇಸುವಿನ ನಾಮದಲ್ಲಿ. ಎಲ್ಲ ಬಲಹೀನತೆಗಳನ್ನು, ನೋವುಗಳನ್ನು, ಬೇನೆಗಳನ್ನು ತರುವಂಥ ಎಲ್ಲ ದುರಾತ್ಮಗಳನ್ನು ಯೇಸುವಿನ ನಾಮದಲ್ಲಿ ಗದರಿಸ್ತೇನೆ. ತೊಲಗೋಗ ಯೇಸುವಿನ ನಾಮದಲ್ಲಿ. ಬಿಡುಗಡೆ ಸ್ವಾಮಿ, ಆರೋಗ್ಯ ಸ್ವಾಮಿ. ಹೌದು ಕರ್ತನೆ, ನೀನು ಮಹಿಮೆ ಒಂದು. ಸಾಲದಲ್ಲಿ ಇರುವಂತಹ ಶೋಧನೆಗಳು, ಸಮಸ್ಯೆಗಳಲ್ಲಿ ಇರುವಂತಹ ಶೋಧನೆಗಳು ನೀಗಲಿ ಸ್ವಾಮಿ. ಅದ್ಭುತಗಳು ನಡೆಯಲಿ ಯೇಸುವಿನ ನಾಮದಲ್ಲಿ. ನೀನು ಮಾಡಿದ್ದಕ್ಕಾಗಿ ವಂದನೆ. ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಕೇಳಿ ಹೊಂದಿದ್ದೇವೆ ತಂದೆಯೇ, ಆಮೇನ್. God bless you all.